ಮಿಂಚು, ಇದು ಭಾವನೆಗಳ ಸುಳಿಮಿಂಚು.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಿಂಚು ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಹರ್ಷವರ್ಧನ ಹೆಗಡೆ ನಿಟ್ಟೂರು. ಖ್ಯಾತ ಗಾಯಕಿ ಶ್ರೀಮತಿ ಅರ್ಚನಾ ಉಡುಪ ಇವರ ಜೊತೆಗಿನ ಸಂದರ್ಶನದ ಎರಡನೇ ಭಾಗವಿದು. ಬನ್ನಿ ಪ್ರಿಯ ವೀಕ್ಷಕರೇ, ಶ್ರೀಮತಿ ಅರ್ಚನಾ ಉಡುಪ ಇವರ ಜೊತೆ ಮಾತನ್ನು ಮುಂದುವರೆಸೋಣ. ಮೇಡಮ್, ನಾನು ಆಗಲೇ ಹೇಳಿದಾಗೆ ನೀವು ಹುಟ್ಟಿದ ಮನೆಯು ಸಂಗೀತದ ಹಿನ್ನೆಲೆಯುಳ್ಳ ಮನೆ, ನೀವು ಕಾಲಿಟ್ಟ ಮನೆಯು ಸಂಗೀತದ ಹಿನ್ನೆಲೆಯುಳ್ಳ ಮನೆ. ನಿಮ್ಮ ಮಾವನವರಾದ ಶಿವಮೊಗ್ಗ ಸುಬ್ಬಣ್ಣನವರು ಈ ನಾಡು ಕಂಡ ಶ್ರೇಷ್ಠ ಗಾಯಕರಲ್ಲಿ ಒಬ್ಬರು. ಅವರ ನೆನಪುಗಳನ್ನು ನಮ್ಮ ಜೊತೆ ಹಂಚಿಕೊಡ್ತೀರಾ?
ಅವರು ಆ್ಯಕ್ಚುಲಿ ನಮಗೆ ಸಂಬಂಧನೇ ಆಗಬೇಕು. ಅವರ ನಂಟು ಕೂಡ ಅವರ ತಾಯಿ ಮತ್ತು ನನ್ನ ತಂದೆಯ ತಂದೆ, ಸ್ವಂತ ಅಕ್ಕ ತಮ್ಮ. ಹಾಗಾಗಿ ನನಗೆ ಸಂಬಂಧನೇ ಆಗಬೇಕು ಅವರು. ಅವರು ನನ್ನ ಯಾವಾಗಲೂ ತುಂಬ ಪ್ರೀತಿಯಿಂದ ಪುಟ್ಟಿ ಪುಟ್ಟಿ ಅಂತಲೇ ಮಾತಾಡಿಸೋರು. ಅವರು ಕೂಡ ಬಹುಶಃ ನೆನೆಸಿರ್ಲಿಲ್ಲ ನಾನು ಅವರ ಸೊಸೆಯಾಗಿ ಬರ್ತೀನೇನೋ ಅಂತ. ಅವರಿಗೆ ನಗರದ ಮನೆಯ ನಂಟು ಬಹಳ ಬಹಳ ತುಂಬ ಪ್ರೀತಿ ಅವರಿಗೆ. ಅಲ್ಲಿ ಅಷ್ಟು ಪ್ರೀತಿ ನನಗೆ ಸಿಕ್ಕಿದೆ ಅಂತ ಅವ್ರು ತುಂಬ, ಅವ್ರು ಚಿಕ್ಕಕ್ಕಿದ್ದಾಗ ರಜಾ ದಿನಗಳಲ್ಲಿ ನಗರದ ಮನೆಗೆ ಹೋದರೆ ರಜಾ ಮುಗಿದು ವಾಪಸ್ ಬರುವಾಗ ಅಳೋರಂತೆ ಅವರು. ಅಷ್ಟು ಆಸೆ ಅಂತೆ ಅವ್ರಿಗೆ ನಗರದ ಮನೆ ಅಂತಂದರೆ. ನಾನು ಅವ್ರ ಸೊಸೆಯಾಗಿ ಬರೋದು ಅಂತ ಅವರಿಗೆ ಅದು ಗೊತ್ತಾಗಿ ಮದುವೆ ಎಲ್ಲ ಫಿಕ್ಸ್ ಆದಾಗ ಅವರು ತುಂಬ ಖುಷಿ ಪಟ್ಕೊಂಡು, ಅಯ್ಯೋ ನಗರದ ಕುಡಿ ನಮ್ಮ ಮನೆ ಬಂದು ಸೇರ್ತಾ ಇದೆ, ನಗರದ ಕುಡಿ ನಮ್ಮ ಮನೆಗೆ ಬಂದು ಸೇರ್ತಾ ಇದೆ ಅಂತ ಭಾರಿ ಖುಷಿ ಪಟ್ಕೊಳ್ಳೋರು. ನನ್ಗೆ ಯಾವತ್ತೂ ಏನೋ ನೀನು ಇಲ್ಲಿ ಹಾಡಬಾರ್ದು, ಅದು ಮಾಡಬಾರ್ದು, ಇದು ಮಾಡಬಾರ್ದು, ಈ ಕೆಲಸ ಮಾಡಬೇಕು, ಅದು ಮಾಡಬೇಕು, ಇಬ್ಬರು ಅತ್ತೆ ಮಾವ ಇಬ್ಬರೂ ಯಾವತ್ತೂ ನನಗೆ ಏನೂ ಒಂದು ಅಡೆತಡೆಗಳನ್ನು ಹಾಕಿದವರೇ ಅಲ್ಲ. ನಮ್ಮ ಅತ್ತೆ ಅಂತೂ ಇನ್ನೂ ನೀನು ನನ್ನ ಮಗಳಿದ್ದ ಹಾಗೆ ನೀನು ಆರಾಮಾಗಿರು, ನಿನ್ನ ಸಂಗೀತದ್ದು ಇದೆಲ್ಲ ಮಾಡ್ಕೊಂಡಿರು, ನೀನು ಕೆಲಸ ಎಲ್ಲ ಮಾಡಬೇಡ ಅಂತಲೇ ಇದು ಮಾಡೋರು. ನನಗೆ ಅಷ್ಟು ಆರಾಮಾಗಿ ಇರಕ್ಕೆ ಬಿಡ್ತಾಯಿದ್ರು ಅವರು. ಸೊ ಅತ್ತೆ ಮಾವ ಇಬ್ಬರೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ಆ್ಯಂಡ್ ನನ್ನ ಗಂಡನೂ ಹಾಗೇನೆ, ನನಗೆ ನನ್ನ ಶಕ್ತಿನೇ ನನ್ನ ಗಂಡ ಮತ್ತು ಮಕ್ಕಳು. ಅವರು ಯಾವ ರೀತಿಯ ನನ್ನ ಹಸ್ಬೆಂಡ್ ನನಗೆ ಸಪೋರ್ಟ್ ಕೊಟ್ಟಿದ್ದಾರೆ ಅಂದರೆ ನನ್ನನ್ನು ಮಾನಸಿಕವಾಗಿ ನನ್ನನ್ನು ಗಟ್ಟಿಗೊಳಿಸಿದ್ದಾರೆ. ನಾನು ತುಂಬ ಒಂಥರ ಸೆನ್ಸಿಟಿವ್ ಸ್ವಲ್ಪ ಯಾವಾಗಲೂ ಇದ್ದಿದ್ದು. ಮತ್ತು ಅಪ್ಪ ಅಮ್ಮ ತುಂಬ ಮುದ್ದಿನಿಂದ ಬೆಳೆಸಿದ್ದಾದ್ರಿಂದ ನನಗೆ ಯಾರಾದರೂ ಸ್ವಲ್ಪ ಜೋರಾಗಿ ಮಾತಾಡಿದ್ರೆ ಸಾಕು ಅಳು ಬಂದ್ಬಿಡೋದು, ಅಷ್ಟು ಸೆನ್ಸಿಟಿವ್ ಇದ್ದೆ ನಾನು. ನನ್ನ ಗಂಡ ನನ್ನನ್ನು ತುಂಬ ಒಂದು ಸ್ಟ್ರಾಂಗ್ ಒಬ್ಬಳು ವ್ಯಕ್ತಿಯಾಗಿ ನನ್ನನ್ನು ಮೋಲ್ಡ್ ಮಾಡಿದ್ದಾರೆ ನನ್ನ ಹಸ್ಬೆಂಡು. ಇವತ್ತು ನಾನು ಎಷ್ಟೋ ಒಂದು ಗಟ್ಟಿಗಿತ್ತಿ ಆಗಿರೋದಕ್ಕೆ, ಏನೇ ಬಂದರೂ ಎದುರಿಸಿ ನಿಲ್ಲೋ ಅಂಥ ಒಂದು ವ್ಯಕ್ತಿ ಆಗಿರೋದಕ್ಕೆ ಅದಕ್ಕೆ ನನ್ನ ಗಂಡ ಕಾರಣ. ಆಮೇಲೆ ಮಕ್ಕಳು ಕೂಡ ಯಾವತ್ತೂ ನನಗೇನು ರಗಳೆ ಮಾಡಿದವರಲ್ಲ, ಕಾಟ ಕೊಟ್ಟವರಲ್ಲ, ತುಂಬ ಒಳ್ಳೆ ಮಕ್ಕಳು. ಸೊ ದೇವರು ನನ್ನ ಮೇಲೆ ತುಂಬ, ಅಂದರೆ God has been very kind to me sir. ಎಲ್ಲವನ್ನೂ ಹದವಾದ ಪ್ರಮಾಣದಲ್ಲಿ ನನಗೆ ಎಲ್ಲವನ್ನು ಕೊಟ್ಟಿದ್ದಾನೆ ದೇವರು. ನಾನು ತುಂಬ ಅದೃಷ್ಟ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ ಸರ್.
ಮೇಡಮ್, ಇತ್ತೀಚೆಗೆ ನಿಮ್ಮ ಬಗ್ಗೆ ಒಂದು ಅಪಪ್ರಚಾರ ಮಾಡುವ, ಅಂದ್ರೆ ಅವರಿಗೆ ಆರೋಗ್ಯ ಸರಿ ಇಲ್ಲ, ಗಂಟಲು ಸರಿ ಇಲ್ಲ ಅನ್ನುವ ಒಂದು ಪ್ರಚಾರ ಆಗಿತ್ತು.
<laughs> ಹೌದು
ಈ ಬಗ್ಗೆ ಒಂದು ಅಷ್ಟೇ ಹೇಳ್ತೀರಾ?
ಹೌದು ಸರ್, ಇದು ಸೋಷಿಯಲ್ ಮೀಡಿಯಾದಿಂದ ಆಗುವ ಅನಾಹುತಗಳ ಸಾಲಿಗೆ ಸೇರಿಸ್ಬೋದು ಸರ್. ಅಂದರೆ ಮುಂಚೆ ಇದ್ದಿದ್ದು ಒಂದು TV ಮಾಧ್ಯಮ ಮತ್ತು ಒಂದು ಪ್ರಿಂಟ್ ಮೀಡಿಯಾ ಅಷ್ಟೇ ಇದ್ದಿದ್ದು. ನಿಮ್ಮ ಬಗ್ಗೆ ಏನೋ ಒಂದು ಬಂತು, ಆರ್ಟಿಕಲ್ ಬಂತು, ಏನೋ ಬಂತು ಅಂದರೆ ನಿಮಗೆ ಆಗದೆ ಇರೋರು ಇದ್ದರೆ ಅವ್ರ ಮನೆಯಲ್ಲೇ ಕೂತ್ಕೊಂಡು ಬೈಕೊಳ್ತಿದ್ರು, ಅದು ನಿಮಗೂ ಗೊತ್ತಾಗ್ತಿರ್ಲಿಲ್ಲ. ಯಾರಿಗೋ ಹೊಟ್ಟೆ ಕಿಚ್ಚಿತ್ತೋ ಏನೋ ನಿಮ್ಮ ಬಗ್ಗೆ ಬೈದು ಏನೋ ಅನ್ಬಾರ್ದು ಅಂದ್ರೋ, ಶಾಪ ಹಾಕಿದ್ರೋ, ಅದು ನಿಮ್ಗೆ ಗೊತ್ತಾಗ್ತಿರ್ಲಿಲ್ಲ. ನೀವು ನೆಮ್ಮದಿಯಾಗಿ ಸುಖವಾಗಿರ್ತಿದ್ರಿ, ಅವರು ಸುಖವಾಗಿರ್ತಿದ್ರೋ ಏನೋ. ಆದರೆ ಈಗ ಸೋಷಿಯಲ್ ಮೀಡಿಯಾ ಬಂದಮೇಲೆ ಯಾರು ಯಾರ ಬಗ್ಗೆ ಏನು ಬೇಕಾದರೂ ಹೇಳ್ಬೋದು, ಅದಕ್ಕೆ ಫಿಲ್ಟ್ರೇ ಇಲ್ಲದ ಹಾಗೆ ಪರಿಸ್ಥಿತಿ ಬಂದ್ಬಿಟ್ಟಿದೆ.
ನಿಜ,
ಅವರವರ ಮನಸ್ಸಿನಲ್ಲಿರುವ ಕಹಿ ಮತ್ತು ಅವರವರ ಅಪ್ಬ್ರಿಂಗಿಂಗು ಎಲ್ಲದನ್ನೂ ಅವರು ತೋರಿಸ್ಬಿಡ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಹಾಗಾಗಿ ಆಮೇಲೆ ಬಹಳ ಜನಕ್ಕೆ ಮಾಡೋಕ್ಕೆ ಕೆಲಸ ಇಲ್ಲದೆ ಇರುವಾಗ, ಇದೇ ಒಂದು ದೊಡ್ಡ ಟೈಮ್ ಪಾಸ್ ಆಗಿರುವಾಗ ಅವ್ರು ಏನು ಬೇಕಾದರೂ ಮಾಡ್ಬೋದು. 24 ಗಂಟೆ ಸೋಷಿಯಲ್ ಮೀಡಿಯಾ ನೋಡಿಕೊಂಡು ಯಾರ ಜೀವನದಲ್ಲಿ ಏನಾಗ್ತಾ ಇದೆ.
ಹೌದು,
ಆಮೇಲೆ ಬಹಳಷ್ಟು ಜನ ಅವರ ಪ್ರೈವೇಟ್ ಲೈಫ್, ಬಹಳಷ್ಟು ಜನ ಪ್ರೈವೇಟ್ ಲೈಫು ಪಬ್ಲಿಕ್ ಲೈಫು ಎರಡನ್ನೂ ಎಲ್ಲದನ್ನೂ ಹಾಕ್ಬಿಡ್ತಾರೆ, ಬೇರೆ ಪೋಸ್ಟ್ ಮಾಡ್ತಾರೆ.
ಬೆಂಕಿ ಹಚ್ಚುವ ಕೆಲಸ.
ಅದು ಬಹಳ ಜನಕ್ಕೆ ಕಣ್ಣು ಕುಕ್ಕತ್ತೆ.
ಹ್ಮ್.
ಆದ್ದರಿಂದ ನಾನು ಇದುವರೆಗೂ ಎಲ್ಲೂ ನನ್ನ ಗಂಡನ ಜೊತೆ ಇರುವ ಫೋಟೋಸ್ ಆಗಲಿ, ನನ್ನ ಮಕ್ಕಳದ್ದು ನಾನು ಹಾಕಿರೋದು ತುಂಬಾ ಅಪರೂಪ, ಇದೇ ಕಾರಣಕ್ಕಾಗೇನೆ. ಆದ್ರೂ ನನ್ನ ಪ್ರೊಫೆಷ್ನಲ್ ಇದ್ರ ಬಗ್ಗೆ ಅದು ಯಾವುದೋ 20 ವರ್ಷದ ಹಿಂದೆ ಎಲ್ಲ ಗಾಯಕರಿಗೂ ಆಗೋ ರೀತಿಯಲ್ಲೇ ನನಗೂ ಒಂದು ಸಣ್ಣ ವಾಯ್ಸಿನ ತೊಂದರೆ ಆಗಿ ಕೆಲವು ಕಾಲಗಳು ನನ್ನಿಂದ ಹಾಡೋದಕ್ಕಾಗ್ತಾ ಇರಲಿಲ್ಲ. ಅದರಿಂದ ನಾನು ಹೇಗೆ ಬಂದೆ, ಯಾವ ಮೆಡಿಕೇಶನ್ ನನಗೆ ಹೆಲ್ಪ್ ಆಯಿತು ಅಂತ ನಾನು ಒಂದು 3-4 ವರ್ಷದ ಹಿಂದೆ ಒಂದು ಇಂಟರ್ವ್ಯೂ ಅಲ್ಲಿ ಹಂಚ್ಕೊಂಡಿದ್ದೆ. ನನ್ನ ಉದ್ದೇಶ ಏನು, ನನ್ನ ಥರಾನೇ ಬೇರೆಯವರು ಅನುಭವಿಸ್ತಾ ಇದ್ದರೆ ಅವ್ರಿಗೆ ಅದರಿಂದ ಹೆಲ್ಪ್ ಆಗಲಿ, 4 ಜನಕ್ಕೆ ಇದರಿಂದ ಸಹಾಯ ಆಗಲಿ, ಇದಕ್ಕೊಂದು ಮದ್ದುಂಟು ಅನ್ನೋ ರೀತಿಯಲ್ಲಿ ನಾನು ಅದನ್ನು ಹಂಚ್ಕೊಂಡಿದ್ದೆ. ಅದು ನೋಡಿದ್ರೆ ಆ ಸೋಷಿಯಲ್ ಮೀಡಿಯಾದಲ್ಲಿ ಯಾವ್ದ್ಯಾವುದೋ ಹಳೆಯ ಈ ಸತ್ತ ಹೆಣಗಳನ್ನೆಲ್ಲ ಆಚೆ ತೆಗಿತಾರಲ್ಲ, ಹಾಗೆ ಹಳೆ ಹಳೆಯ ಸುದ್ದಿ ಎಲ್ಲ ಯಾವಾಗ ಯಾವಾಗಲೂ ರೀಸರ್ಫೇಸ್ ಆಗ್ತಿರುತ್ತೆ ನೋಡಿ. ಹಾಗೆ ಇದು ಇತ್ತೀಚೆಗೆ ಮತ್ತೆ ಹಳೆ ಇಂಟರ್ವ್ಯೂದ ಒಂದು ತುಣುಕು ಮಾತ್ರ ರೀಸರ್ಫೇಸ್ ಆಯಿತು.
ಹಾ.
ಅದಷ್ಟನ್ನು ಮಾತ್ರ ನೋಡಿದ ಜನ ಅದು ಈಗ ಬಂದಿದ್ದಿರ್ಬೋದು, ಈಗ ಹಾಡ್ಲಿಕ್ಕೆ ಆಗ್ತಿಲ್ಲ ಇವರಿಗೆ, ಹಾಡೋದು ನಿಲ್ಲಿಸ್ಬಿಟ್ಟಿದ್ದಾರೆ, ಗಂಟ್ಲು ಹೊರ್ಟೋಗಿದೆ ಅಂತ ಏನೇನೋ ಕಾಲು ಬಾಲ ಹೊತ್ಕೊಂಡು ಕೊನೆಗೆ ಆ ಚಾನಲ್ ಅವ್ರಿಗೆ ನಾನು ಕಾಲ್ ಮಾಡಿ ಆ ತುಣುಕನ್ನು ತೆಗೆದುಬಿಡಿ ದಯವಿಟ್ಟು ಅಂತ ಹೇಳಿದೆ. ಪಾಪ ಅವ್ರು ತೆಗೆದ್ರು ಕೂಡ, ಆದರೂ ಅದು ಡ್ಯಾಮೇಜ್ ಆಗೋಗಿತ್ತು.
ಸ್ಪ್ರೆಡ್ ಆಗಿ ಬಿಟ್ಟಿರುತ್ತೆ ಕೆಲವೊಮ್ಮೆ,
ಹಾಂ, ಸ್ಪ್ರೆಡ್ ಆಗಿಬಿಟ್ಟಿರುತ್ತೆ. ಬ್ಯಾಡ್ದಿರೋದೇ ಸ್ಪ್ರೆಡ್ ಆಗೋದು ಜಾಸ್ತಿ ಯಾವಾಗಲೂ.
ಬಹಳ ಬೇಗ ಆಗ್ತದೆ.
ಅದು ಹಾಂ, ಆಮೇಲೆ ಅದು ಕ್ಲಿಕ್ ಬೈಟ್ ಕೂಡ ಏನೇನೋ ವ್ಯೂಸ್ ಬರಲಿ ಅಂತ ವಿಚಿತ್ರ ವಿಚಿತ್ರವಾದ ಕ್ಲಿಕ್ ಬೈಟ್ಗಳು ಹಾಕ್ಬಿಡ್ತಾರೆ. ಹಾಗಾಗಿ ಜನ ಅದನ್ನು ಕ್ಯೂರಿಯಾಸಿಟಿನ ನೋಡ್ತಾರೆ. ನೋಡಿ ಪೂರ್ತಿನಾರ ನೋಡಿ ಅರ್ಥೈಸ್ಕೋತಾರ, ಅಷ್ಟು ಪೇಷನ್ಸು ಇರಲ್ಲ. ಅರ್ಧಂಬರ್ಧ ಜ್ಞಾನ ತುಂಬ ಡೇಂಜರಸ್ಸು ಅಂತಾರಲ್ಲ ಸರ್, ಹಾಗೆ ಆಯಿತು.
ನಿಜ.
ಸೊ ಹೀಗೆ ನಾನು ತುಂಬ ತಲೆ ಕೆಡಿಸ್ಕೊಳ್ಳೋಕೆ ಹೋಗಿರಲಿಲ್ಲ, ಅಯ್ಯೋ 4 ದಿವಸ ಮಾತಾಡ್ಕೋತಾರೆ ಬಿಡ್ತಾರೆ ಅಂತ. ಬಟ್ ಹೋದಲ್ಲೆಲ್ಲ ನಿಮಗೆ ಆರೋಗ್ಯ ಹೇಗಿದೆ, ನಿಮ್ಗೆ ಈಗ ಹಾಡೋಕ್ಕಾಗ್ತಿದೆಯಾ ಅಂತೆಲ್ಲ ಕೇಳೋದಕ್ಕೆ ಶುರು ಮಾಡಿದ್ಮೇಲೆ ನನಗೆ ಸ್ವಲ್ಪ ಇದು ಯಾಕೋ ಸರಿ ಇಲ್ಲ, ಇದಕ್ಕೊಂದು ಕ್ಲಾರಿಫಿಕೇಷನ್ ಕೊಟ್ಬಿಡೋದು ವಾಸಿ ಅಂತ ಅನ್ನಿಸ್ತು. ಯಾಕಂದ್ರೆ ನನ್ನ ವೃತ್ತಿ ಜೀವನದ ಮೇಲೆ ಇದು ಹೊಡೆತ ಬೀಳುತ್ತೆ ಅಂತ ಅನ್ನಿಸ್ತು ನನಗೆ. ಆಮೇಲೆ ನಾನು ಒಂದು ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೀನಿ, ಅದಕ್ಕೋಸ್ಕರ ಆ ರೋಲ್ಗೋಸ್ಕರ ನನಗೆ ಶಾರ್ಟ್ ಹೇರ್ ಕಟ್ ಬೇಕು ಅಂತ ಕೇಳಿದರು ಚಾನಲ್ ಅವರು. ಹಾಗಾಗಿ ನಾನು ಒಂದು ಶಾರ್ಟ್ ಹೇರ್ ಕಟ್ ಮಾಡಿಸ್ಕೊಂಡೆ. ಆ ಶಾರ್ಟ್ ಹೇರ್ ಕಟ್ ಮಾಡಿಸ್ಕೊಂಡಿದ್ರಿಂದ ಈ ಜನಗಳು ಅವ್ರಿಗೆ ಅದು ಎಲ್ಲಿಂದ ಕನಸು ಬೀಳುತ್ತೋ ಏನೇನೋ ಐಡಿಯಾಗಳು ಬರುತ್ತೆ, ನಂಗೆ ಅರ್ಥವೇ ಆಗಲ್ಲ. ನನಗೆ ಕ್ಯಾನ್ಸರ್ ಬಂದಿದೆ ಅಂತ ಹಬ್ಬಿಸ್ಬಿಟ್ರು.
ಛೆ.
ಸೊ ನಾನು ಅದಕ್ಕೂ ಕೂಡ ಕ್ಲಾರಿಫಿಕೇಷನ್ ಕೊಟ್ಟೆ, ಇದು ಹೇರ್ ಕಟ್ ಮಾಡಿಸ್ಕೊಂಡವರಿಗೆಲ್ಲ ಕ್ಯಾನ್ಸರ್ ಬರೋದಾದರೆ ಮುಕ್ಕಾಲು ಪ್ರಪಂಚನೇ ಖಾಲಿ ಆಗಿಬಿಡಲ್ವ ಸರ್?
ನಿಜ.
ಸೊ ಅದೆರಡಕ್ಕೂ ಸೇರಿಸಿ ನಾನೊಂದು ಕ್ಲಾರಿಫಿಕೇಷನ್ ಕೊಡಬೇಕಾಗಿ ಬಂತು ಈ ಥರದ ಪರಿಸ್ಥಿತಿ.
ಮೇಡಮ್, ನೀವು ಸಂಗೀತದ ಜೊತೆ ನಟನೆಯಲ್ಲಿಯೂ ನಿಮ್ಮನ್ನು ತೊಡಗಿಸಿಕೊಂಡಿದ್ದೀರಿ. ನಟನೆಯಲ್ಲಿ ಜನಮೆಚ್ಚುಗೆಯನ್ನು ಪಡೆದಿದ್ದೀರಿ. ಈ ನಟನೆಗೆ ಬರಲಿಕ್ಕೆ ಯಾವುದಾದ್ರೂ ಹಿನ್ನೆಲೆ ಇದೆಯಾ?
ನಾನು ಚಿಕ್ಕ ವಯಸ್ಸಲ್ಲಿದ್ದಾಗಲೂ ಒಂದು ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿದ್ದೆ ಸರ್, ಸ್ಕೂಲಲ್ಲಿದ್ದಾಗ. ಒಂದು ಕಿರಣ ಅಂತ ಒಂದು ಸೈನ್ಸ್ ಫಿಕ್ಷನ್ ಧಾರಾವಾಹಿಯಲ್ಲಿ ನಾನು ನಟನೆ ಮಾಡಿದ್ದೆ. ನನಗೆ ಹಾಂ, ದೂರದರ್ಶನದಲ್ಲಿ.
ದೂರದರ್ಶನದಲ್ಲಿ. ಹಾ.
ಅದಾದಮೇಲೆ ನನಗೆ ಬಹುತೇಕ ನಾನು ಹಾಡಿದ ಆಲ್ಮೋಸ್ಟ್ ಎಲ್ಲ ಸಿನಿಮಾಗಳಲ್ಲೂ ಹೀರೋಯಿನ್ ಆಗಿ ಕರೆ ಬಂದಿತ್ತು. ಬಟ್ ನನಗೆ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ಆ್ಯಕ್ಟ್ ಮಾಡಲಿಕ್ಕೆ ತುಂಬ ಭಯ ಮತ್ತು ಹಿಂಜರಿಕೆ ಇತ್ತು. ಅಪ್ಪ ಅಮ್ಮನಿಗೂ ಭಯ ಇತ್ತು. ಹಾಗಾಗಿ ಅದು ಯಾವುದನ್ನು ನಾನು ಒಪ್ಕೊಳ್ಳಿಲ್ಲ. ಆಮೇಲೆ ತುಂಬ ಸೀರಿಯಲ್ಗಳು, ಒಂದು 2 ಡಜನ್ ಸೀರಿಯಲ್ಗಳಲ್ಲಿ ಕೂಡ ನಟನೆಗೆ ಆಫರ್ಸ್ ಬಂದಿತ್ತು. TN Sitaram ಅವರು ಅವರ ಎರಡು ತುಂಬ ಮುಖ್ಯವಾದ ಸೀರಿಯಲಲ್ಲಿ ಮೇಯ್ನ್ ಲೀಡ್ ರೋಲು ಆಫರ್ ಮಾಡಿದರು. ಬಟ್ ನನಗೆ ಅದು ಮಾಡಬೇಕು ಅಂತ ಆಸೆ ಇತ್ತು, ಸೀತಾರಾಮ್ ಸರ್ ಸೀರಿಯಲಲ್ಲಿ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಬಟ್ ನಾನು ಆಗ ಪ್ರೆಗ್ನೆಂಟ್ ಇದ್ದೆ, ಹಾಗಾಗಿ ನನಗೆ ಅದು ಮಾಡೋಕ್ಕಾಗಲಿಲ್ಲ. ನನಗೆ ನಟನೆ ಇಷ್ಟ ಉಂಟು ಸರ್, ನನಗೆ ಮಾಡ್ಲಿಕ್ಕೆ ಇಷ್ಟ ಇದೆ. ತುಂಬ ದೊಡ್ಡ ಹೀರೋಯಿನ್ ರೋಲೆಲ್ಲ ಮಾಡಲಿಕ್ಕೆ ಭಯ ಇದ್ರೂ ಈ ಸೀರಿಯಲಲ್ಲಿ ಅಥವಾ ಯಾವುದೋ ಒಂದು ಸಪೋರ್ಟಿಂಗ್ ರೋಲು ಈ ಥರದ್ದೆಲ್ಲ ಮಾಡೋ ಆಸೆ ಯಾವಾಗಲೂ ಇತ್ತು ನನಗೆ. ಅದು ಒಂದು ನಟನೆಯ ಹುಳ ನನ್ನಲ್ಲಿತ್ತು. ಸ್ಕೂಲ್ ಕಾಲೇಜಲ್ಲೆಲ್ಲ ಇದ್ದಾಗಲೂ ಥಿಯೇಟರಲ್ಲೆಲ್ಲ ನಾನು ಭಾಗವಹಿಸ್ತಾ ಇದ್ದೆ. ಸೊ ಆ ಹುಚ್ಚಿತ್ತು ನನಗೆ. ಈಗ ನನಗೆ ಸ್ವಲ್ಪ ಮೈ ಚಳಿ ಬಿಟ್ಟು ಆಮೇಲೆ ಈಗ ಒಂಥರ ನಾನು ಆಯ್ಕೆ ಮಾಡಿಕೊಳ್ಳಬಹುದಾದ ಇದು ಬೇಕು ಇದು ಬೇಡ ಅಂತ ಆಯ್ಕೆ ಮಾಡಿಕೊಳ್ಳುವಂಥ ಒಂದು ಅಥಾರಿಟಿಯ ಲೆವೆಲ್ಲಿಗೆ ನಾನು ಬಂದಿರೋದ್ರಿಂದ ನನಗೆ ಒಳ್ಳೆಯ ಪಾತ್ರಗಳು ಸಿಕ್ಕಾಗ ಒಪ್ಕೊಂಡು ಮಾಡ್ತಾ ಇದ್ದೀನಿ, ಅದನ್ನು ಎಂಜಾಯ್ ಕೂಡ ಮಾಡ್ತಿದ್ದೀನಿ ನಾನು.
ಮೇಡಮ್, ನಮಗಾಗಿ ಇನ್ನೊಂದು ಯಾವುದಾದ್ರೂ ಹಾಡನ್ನು ಒಂದೆರಡು ಸಾಲು ಹಾಡ್ಬೋದಾ?
ಖಂಡಿತ ಹಾಡ್ತೀನಿ ಸರ್.
ನಿಮಗೆ ಪ್ರಿಯವಾದದ್ದು.
ನನಗೆ ಪ್ರಿಯವಾದ ಯೇಸುದಾಸ್ ಅವರ ಒಂದು ಚಲನಚಿತ್ರ ಗೀತೆ ಹಾಡಲ, ಹಿಂದಿ.
ಖಂಡಿತ ಹಾಡಿ ಮೇಡಮ್.
ಅದು ನನ್ನ ಹೃದಯಕ್ಕೆ ತುಂಬ ಹತ್ತಿರವಾದಂಥ ಹಾಡು. ಸುರಮಯಿ ಅಖಿಯೋಂ ಮೇ ನನ್ಹಾ ಮುನ್ನಾ ಏಕ್ ಸಪನಾ ದೇ ಜಾ ರೇ, ಸುರಮಯಿ ಅಖಿಯೋಂ ಮೇ ನನ್ಹಾ ಮುನ್ನಾ ಏಕ್ ಸಪನಾ ದೇ ಜಾ ರೇ, ನಿಂದಿಯಾ के उड़ते पाखी रे, अखियों में आजा साथी रे, रारी रारू ओ रारी रू, रारी रारू ओ रारी रू, सुरमई अखियों में नन्हा मुन्ना एक सपना दे जा रे.
ಎಷ್ಟೊಂದು ಅದ್ಭುತವಾದ ಹಾಡಲ್ವ ಮೇಡಮ್? ನಿಮ್ಮ ಕಂಠದಲ್ಲಿ ಕೇಳುವಾಗ ಮತ್ತೊಮ್ಮೆ ಖುಷಿಯಾಗ್ತದೆ.
ಹ್ಞೂ ಸರ್, ಈ ಹಾಡಿಲ್ಲದೆ ನನ್ನ ಯಾವ ಕಾರ್ಯಕ್ರಮನೂ ಸಂಪೂರ್ಣ ಆಗಲ್ಲ ಸರ್. ಇದು ನಾನೆಲ್ಲ ಹಾಡಲಿಲ್ಲ ಅಂದರೂ ನಮ್ಮ ಮ್ಯೂಸಿಷಿಯನ್ಸ್ ಅಮ್ಮ ಈ ಹಾಡು ಹಾಡಿ ಅಂತ ಹಾಡಿಸ್ತಾರೆ ನನ್ನ ಕೈಲಿ. ಅಷ್ಟು ಅವ್ರಿಗೂ ನಾನು ಈ ಹಾಡು ಹಾಡೋದು ತುಂಬ ಪ್ರೀತಿ. ಆ್ಯಂಡ್ ನನಗೂ ಈ ಹಾಡು ತುಂಬ ಒಂಥರ ಮನಸ್ಸಿಗೆ ಶಾಂತಿ ನೆಮ್ಮದಿಯನ್ನು ಕೊಡುತ್ತೆ ಇದು.
ಮೇಡಮ್, ನೀವು ಹಾಡಿದ ಚಿತ್ರಗೀತೆಗಳು ಜನಪ್ರಿಯವಾಗಿವೆ, ಭಾವಗೀತೆಗಳು ಜನಪ್ರಿಯವಾಗಿವೆ. ನಿಮಗೆ ಯಾವುದು ಹೆಚ್ಚು ಇಷ್ಟವಾದದ್ದು?
ಹೌದು. ಸುಮಾರು ಹಾಡುಗಳಿದಾವೆ ಸರ್. ಒಂದು ಝಲಕ್ ಹೇಳಬೇಕು ಅಂತಂದರೆ ನಾನು ಹಂಸಲೇಖ ಸರ್ ಅವರಿಗೆ ಸುಮಾರು ಹಾಡುಗಳನ್ನ ಹಾಡಿದ್ದೀನಿ.
ಹಾಂ
ನಾನು ಸರೆಗಮ ಗೆದ್ದು ಬಂದಾಗ ಮ್ಯಾಕ್ಸಿಮಮ್ ನನಗೆ ಚಿತ್ರಗಳಲ್ಲಿ, ಚಲನಚಿತ್ರಗಳಲ್ಲಿ ಹಾಡಿಸಿದ್ದು ಹಂಸಲೇಖ ಸರ್ರೇ. ಇವತ್ತು ನನ್ನನ್ನು playback singer ಆಗಿ ಜನ ಗುರುತಿಸ್ತಾರೆ ಅಂದರೆ ಅದಕ್ಕೆ ಮೇಯ್ನ್ ಕಾರಣ ಹಂಸಲೇಖ ಸರು.
ಹಾಂ
ಸೊ ಅವರ ನಿರ್ದೇಶನದಲ್ಲಿ ಹಾಡಿದ ಕೆಲವು ಹಾಡುಗಳು ಅಂತಂದರೆ, ಒಂದು ಗೌಡ್ರು ಚಿತ್ರದ ಹಾಡು, ಗಂಧದ ಕದ ಚಂದದ ಪದ ಗುಡಿಯ ಮಾಡಿತಮ್ಮ ನಮ್ಮ ಪುಟ್ಟ ಮನೆಯ, ಗೌಡರಿರುವ ಮನೆಗೆ ದೀಪ ದೇವರ್ಯಾಕೆ, ದೇವರಿರುವ ಮನೆಗೆ ಬೀಗ ಬಾಗಿಲ್ಯಾಕೆ.
ಹಾಂ
ಇದೊಂದು ಹಾಡು. ಇದು ಅಂಬರೀಷ್ ಅವರ ಚಲನಚಿತ್ರದ್ದು.
ಹಾಂ
ಇನ್ನೊಂದು ದಿಗ್ಗಜರು, ಅದರಲ್ಲಿ ಎಸ್.ಪಿ. ಬಾಲಸುಬ್ರಹ್ಮಣ್ಯಂ ಅವರ ಜೊತೆ ಡ್ಯುಯೆಟ್ ಹಾಡಿರೋದು, ಯಾರು, ವಿಷ್ಣುವರ್ಧನ್ ಸರ್ ಅವರ ಮೇಲೆ ಚಿತ್ರೀಕರಿಸಿದ್ದು.
ಹಾಂ
ನಂದಿ ಬೆಟ್ಟನ ಬನ್ನೇರ್ ಘಟ್ಟನ, ನಂದಿ ಬೆಟ್ಟನ ಬನ್ನೇರ್ ಘಟ್ಟನ, ಚುಂಚುನ್ ಕಟ್ಟೇನ ಕನ್ನಂಬಾಡಿ ಕಟ್ಟೇನ, ಚುಂಚುನ್ ಕಟ್ಟೇನ ಕನ್ನಂಬಾಡಿ ಕಟ್ಟೇನ, ಇದೊಂದು ಹಾಡು. ಆಮೇಲೆ ವಿಜಯ್ ಆನಂದ್ ಅವರ ಸಂಗೀತ ನಿರ್ದೇಶನದಲ್ಲಿ ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವಕ್ಕೂ, ಅದರಲ್ಲಿ ತುಂಬ ಒಳ್ಳೊಳ್ಳೆ ಹಾಡುಗಳು, ಒಂದು 3-4 ಹಾಡು ಹಾಡಿದ್ದೀನಿ ಅದರಲ್ಲಿ.
ಹಾಂ
ಅದರಲ್ಲಿ ಟೈಟಲ್ ಸಾಂಗ್ ಉತ್ತರ ಧ್ರುವದಿ ದಕ್ಷಿಣ ಧ್ರುವಕ್ಕೂ ಆಲಿಂಗನ, ದಕ್ಷಿಣ ಧ್ರುವದಿ ಉತ್ತರ ಧ್ರುವಕ್ಕೂ ಆಕರ್ಷಣ, ಅದೊಂದು ಹಾಡು. ಆಮೇಲೆ ಇನ್ನೊಂದು ಮನೋಮೂರ್ತಿಯವರ ನಿರ್ದೇಶನದಲ್ಲಿ ಪ್ರೀತಿ ಪ್ರೇಮ ಪ್ರಣಯ, ಇದು ತುಂಬ ಪಾಪ್ಯುಲರ್ ಆದಂತಹ.
ಬಹಳಷ್ಟು ಹೆಸರು ಮಾಡಿದ ಹಾಡುಗಳು.
ಹೌದು. ಮನಸ್ಸಿ ನನ್ನ ಮನಸ್ಸಿ, ಏ ನನ್ನ ಮನಸ್ಸಿ, ಏನಾಯ್ತು ನಿಂಗೆ ಯಾಕಾಯ್ತು ಹಿಂಗೆ, ಏ ನನ್ನ ಮನಸ್ಸೇ, ಇದೊಂದು ಹಾಡು. ಆಮೇಲೆ ನನಗೆ ಮೊಟ್ಟ ಮೊದಲ ಸ್ಟೇಟ್ ಅವಾರ್ಡನ್ನು ತಂದುಕೊಟ್ಟಂತಹ ಹಾಡು, ನನಗೆ ತುಂಬ ಅದರ ಸಾಹಿತ್ಯ ಸಂಗೀತ ಎರಡೂ ತುಂಬ ಪ್ರಿಯವಾದಂಥದ್ದು.
ಹಾಂ
ಬರಗೂರು ರಾಮಚಂದ್ರಪ್ಪನವರ ಸಾಹಿತ್ಯ, ಭಾಗೀರಥಿ ಚಲನಚಿತ್ರದ್ದು, ಮತ್ತು ಮನೋಹರ್ ಸರ್ ಅವರ ಸಂಗೀತ. ಮನೋಹರ್ ಸರ್ ಅವರು ಸಂಗೀತ ನಿರ್ದೇಶನ ಹಾಡಿದ ಬಹುತೇಕ ನಮ್ಮ ಕರ್ನಾಟಕದ ಗಾಯಕ ಗಾಯಕಿಯರಿಗೆಲ್ಲರಿಗೂ
ಹಾಂ
ಸ್ಟೇಟ್ ಅವಾರ್ಡ್ ಬಂದಿದೆ. ಅವರೊಂಥರ ಗಾಯಕಿಯರಿಗೆಲ್ಲ ಲಕ್ಕಿ ಅಂತ ಅನ್ಸುತ್ತೇನೋ ನನಗೆ.
ಹೌದು.
ಇದು ಯಾವುದದು, ಅವ್ರಿಗೆ ನಾನು ತಮಾಷೆ ಮಾಡ್ತಾ ಇರ್ತೀನಿ ಈ ಮಾತನ್ನ ಹೇಳಿ, ಸರ್ ನಿಮ್ಮ ಡೈರೆಕ್ಷನಲ್ಲಿ ಹಾಡಿದ ತಕ್ಷಣ ಅವಾರ್ಡ್ ಬಂದ್ಬಿಡುತ್ತೆ ಅಂತ. ಈ ಹಾಡಿನ ಹಿಂದೆ ಒಂದು ತುಂಬ ಸ್ವಾರಸ್ಯಕರವಾದ ಸ್ಟೋರಿ ಇದೆ.
ಹಾಂ
ನಾನು ಆ್ಯಕ್ಚುಲಿ ಹಾಡನ್ನ ಹಾಡಲಿಕ್ಕೆ ಚಾಮುಂಡೇಶ್ವರಿ ಸ್ಟುಡಿಯೋಗೆ ಕರೆಸ್ಕೊಂಡಾಗ ಆ್ಯಕ್ಚುಲಿ ನನ್ನನ್ನು ಕರೆಸಿದ್ದು ಒಂದು ಡ್ಯುಯೆಟ್ ಹಾಡಲಿಕ್ಕೆ.
ಹಾಂ
ಆ ಹಾಡನ್ನು ಕಲಿತು ನಾನು ಹಾಡಿ ರೆಕಾರ್ಡ್ ಮಾಡಿ ಬಂದು ಏನಾದರೂ ಕರೆಕ್ಷನ್ಸ್ ಇದೆಯಾ ಅಂತ ಚೆಕ್ ಮಾಡ್ತಾ ಕೇಳ್ತಾ ಕೂತ್ಕೊಂಡಿದ್ದೆ. ಅದಾದಮೇಲೆ ಸಾಂಗ್ ಓಕೆ ಆಯಿತು. ಮನೋಹರ್ ಸರ್ ಕೇಳಿದ್ರು, ನಿಂಗೆ ಯಾರಾದರೂ ತುಂಬ ಅಳುವ ಅಂಥ ಗಾಯಕರು ಗೊತ್ತಾ, ಅಂದರೆ ಅಳುಬುರುಕು ಹಾಡನ್ನು, ಒಂದು ಪ್ಯಾಥೋ ಸ್ಯಾಡ್ ಸಾಂಗನ್ನು ತುಂಬ ಚೆನ್ನಾಗಿ ಹಾಡಬಲ್ಲಂಥ ಗಾಯಕರು ನಿನ್ಗೆ ಗೊತ್ತಾ ಅಂತ ಯಾರಾದರೂ ಇದ್ದರೆ ಹೇಳು ಅಂದರು. ನಾ ಇಲ್ಲ ಸರ್, ನಿಮ್ಮ ಎದುರುಗಡೆನೇ ಕೂತಿದ್ದೀನಲ್ಲ ಅಂದೆ.
ಹಾಂ
ನನಗೆ ಮುಂಚಿಂದನೂ ಸ್ಯಾಡ್ ಸಾಂಗ್ ಅಂದರೆ ಆ ಒಂದು ಆ ಹಾಡುಗಳು ಅಂದರೆ ತುಂಬ ಹೃದಯಕ್ಕೆ ಒಂಥರ ಚುಚ್ಚಿದ ಹಾಗೆ ಇರೋ ಥರದ್ದು ಇಂಟೆನ್ಸ್ ಹಾಡುಗಳಿರ್ತಾವಲ್ಲ, ಮುಂಚೆಯಿಂದ ಆ ಥರ ಹಾಡುಗಳನ್ನು ಕೇಳೋದು, ಆ ಹಾಡುಗಳನ್ನು ಹಾಡೋದು ನನಗೆ ತುಂಬ ಇಷ್ಟ.
ಹಾಂ
ಹಾಗಾಗಿ ಹೇಳಿದೆ, ನಾನೇ ಇದ್ದೀನಲ್ಲ ಎಕ್ಸ್ಪರ್ಟ್ ಸ್ಯಾಡ್ ಸಾಂಗ್ಗಳು ಹಾಡೋದಕ್ಕೆ, ನಾನು ಈ ಹಾಡನ್ನು ಹಾಡಿ ಟ್ರೈ ಮಾಡ್ತೀನಿ, ನಿಮ್ಗೆ ಇಷ್ಟ ಆದರೆ ಇಟ್ಕೊಳ್ಳಿ ಅಂತ ಹೇಳಿದೆ. ಸರಿ ಹಾಗಿದ್ರೆ ಹಾಡು ಅಂತನ್ಬಿಟ್ಟು ಆ ಹಾಡನ್ನು ಕೂಡ ನಾನು ಅಲ್ಲೇ ಆನ್ the spot ಕಲಿತು ಹಾಡಿದೆ.
ಹಾಂ
ಅವ್ರಿಗೆ ಇಬ್ಬರಿಗೂ ಬಹಳ ಇಷ್ಟ ಆಗಿ ಕೊನೆಗೆ ಆ ಸೋಲೋನ ಸಾಂಗನ್ನು ರೀಟೈನ್ ಮಾಡಿಕೊಂಡು ನಾನು ಮೊದಲು ಹಾಡಿದ್ದ ಡ್ಯೂಯೆಟನ್ನು ಬೇರೆಯವ್ರ ಕೈಲಿ ಹಾಡಿಸಿದ್ರು.
ಹಾಂ.
ಆಮೇಲೆ ಆ ಹಾಡು ಹಾಡಿ ನಾನು ಒಳಗೆ ಬರ್ತಾ ಇದ್ದೆ. ಅವಾಗ ಬರ್ಗೂರ್ ಸರ್ ಅಲ್ಲಿ ಕೂತ್ಕೊಂಡಿದ್ರು. ಕೂತ್ಕೊಂಡು, ಈ ಸಲ ನಿಂಗೆ ಅವಾರ್ಡ್ ಗ್ಯಾರಂಟಿ ಬಿಡಮ್ಮ ಅಂದರು. ಅದು ಯಾವ ಗಳಿಗೆಯಲ್ಲಿ ಅವ್ರು ಅಲ್ಲಿ ಆ ಜಾಗದಲ್ಲಿ ಕೂತ್ಕೊಂಡು ಹೇಳಿದ್ರು ಗೊತ್ತಿಲ್ಲ ಸರ್, ನನಗೆ ಆ ಹಾಡಿಗೆ ಅವಾರ್ಡ್ ಬಂತು.
ಆ ಹಾಡನ್ನು ಒಂದೆರಡು ಸಾಲು ಹಾಡ್ಬೋದಾ?
ಹಾಂ, ಖಂಡಿತ ಹೇಳ್ತೀನಿ. ಬೇರು ಒಂದು ಕಡೆ, ಬಳ್ಳಿ ಬೇರೊಂದು ಕಡೆ, ನೋವು ನರಳೀತು ಹೇಗೆ, ಹೂವು ಅರಳೀತು ಹೇಗೆ, ಬೇರು ಒಂದು ಕಡೆ, ಬಳ್ಳಿ ಬೇರೊಂದು ಕಡೆ.
ನಿಜವಾಗ್ಲೂ ಈ ಹಾಡಿಗೆ ಅವಾರ್ಡ್ ಬರಲೇಬೇಕಾದದ್ದು ಮತ್ತು ಬಂದದ್ದು ಬಹಳ ಸಂತಸ ಪಡುವ ವಿಚಾರ. ಪ್ರಿಯ ವೀಕ್ಷಕರೇ, ಶ್ರೀಮತಿ ಅರ್ಚನಾ ಉಡುಪ ಇವರ ಜೊತೆಗಿನ ಮಾತುಕತೆಯ ಮುಂದಿನ ಭಾಗ ಶೀಘ್ರದಲ್ಲಿ ಪ್ರಸಾರವಾಗಲಿದೆ. ನೀವಿನ್ನೂ ನಮ್ಮ ಮಿಂಚು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಮ್ಮೆ ಶೀಘ್ರದಲ್ಲಿ ಭೇಟಿಯಾಗೋಣ. ನನ್ನ ಪ್ರೀತಿಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ.
ಮಿಂಚು, ಇದು ಭಾವನೆಗಳ ಸುಳಿಮಿಂಚು.